ನಮ್ಮ ಮನೆಯ ನಾಯಿ ಜಿಮ್ಮಿಯ ಜೊತೆ ನನ್ನ ತುಲ್ಲನ್ನು ಕೇಯಿಸಿಕೊಂಡ ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಹೆಣ್ಣು ಮಕ್ಕಳಿಗೆ ತಮ್ಮ ಮುದ್ದಿನ ತುಲ್ಲಿಗೆ ಮಾಡಿಸಿಕೊಳ್ಳಲು ಗಂಡು ಮಕ್ಕಳ ಹಾಗೆ ಆಸಕ್ತಿ ಇರುವುದಿಲ್ಲ. ಆದರೆ ಮದುವೆ ಆದ ಮೇಲೆ ಗಂಡನ ಸಾಮಾನು ಒಳಗೆ ಹೋಗಿ ಹಿಗ್ಗ ಮುಗ್ಗ ಕೇಯಿಸಿಕೊಂಡು ಒಮ್ಮೆ ರುಚಿ ಸಿಕ್ಕಿದಾಗ ಮತ್ತೆ ಅವರು ಬಿಡುವುದಿಲ್ಲ. ಪ್ರತಿದಿನ ತುಣ್ಣೆ ಬೇಕು ಎಂದು ಹಠ ಮಾಡುತ್ತಾರೆ. ಒಂದು ಹೆಣ್ಣಿನ ಟೈಟ್ ಆಗಿರುವ ತುಲ್ಲಿನೊಳಗೆ ತುಣ್ಣೆ ನುಗ್ಗಿದಾಗ ಅದು ತುಂಬಾ ಹಿಗ್ಗುತ್ತದೆ. ಒಮ್ಮೆ ನೋವು ತಿಂದು ಹಿಗ್ಗಿದ ಹಸಿ ತುಲ್ಲು ಮತ್ತೆ ಮತ್ತೆ ತುಣ್ಣೆಗೆ ಆಸೆ ಪಡುವುದು ಸಹಜ. ನನಗೆ ಮದುವೆಗೂ ಮುನ್ನ ತುಲ್ಲಿಗೆ ದಂಗಿಸಿಕೊಳ್ಳುವುದರಲ್ಲಿ ಆಸಕ್ತಿ ಇರಲಿಲ್ಲ. ಯಾಕೆಂದರೆ ನಾನು ಹಳ್ಳಿಯಲ್ಲಿ ಬೆಳೆದವಳು. ನನಗೆ ಒಂದು ಗಂಡಸಿನ ತುಣ್ಣೆ ಹೇಗಿರುತ್ತದೆ ಮತ್ತು ಅದು ಯಾವಾಗ ಸೆಟೆದು ನಿಂತುಕೊಳ್ಳುತ್ತದೆ ಎಂಬುದರ ಬಗ್ಗೆ ತಿಳುವಳಿಕೆ ಇರಲಿಲ್ಲ. ಆದರೆ ಮದುವೆ ಆದ ಮೇಲೆ ನನ್ನ ಗಂಡ ತುಣ್ಣೆ ರುಚಿ ಏನು ಅಂತ ತೋರಿಸಿಯೇ ಬಿಟ್ಟ. ಯಪ್ಪ, ತುಣ್ಣೆ ಅಷ್ಟೊಂದು ಸುಖ ಕೊಡುತ್ತೆ ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ. ತುಲ್ಲು ನೋಡಿದ ತಕ್ಷಣ ಹಾವಿನಂತೆ ಬುಸುಗುಡುವ ತುಣ್ಣೆ ಒಮ್ಮೆಗೆ ತುಲ್ಲಿನಾಳಕ್ಕೆ ನುಗ್ಗಿದಾಗ ಆಹಾ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಅದೆಲ್ಲ ಬಿಡಿ, ಈಗ ಕತೆ ಶುರು ಮಾಡೋಣ. ಅಂದ ಹಾಗೆ ನನ್ನ ಹೆಸರು ಪಮ್ಮಿ. ಪೂರ್ತಿ ಹೆಸರು ಪರಿಮಳ ಅಂತ, ಆದ್ರೆ ಎಲ್ಲರೂ ಪಮ್ಮಿ ಅಂತಾರೆ. ನಾನು ಇರುವುದು ಬೆಂಗಳೂರಿನಲ್ಲಿ. ಮದುವೆಯಾಗಿ ಒಬ್ಬಳು ಮಗಳು ಇದ್ದಾಳೆ. ಅವಳಿಗೆ ಈಗ 5ನೇ ತರಗತಿ. ಗಂಡನಿಗೆ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ. ಮನೆಯಲ್ಲಿ ನಾವು 3 ಜನ ಇದ್ದೇವೆ. ಹಾಗೆ ಒಂದು ನಾಯಿ ಕೂಡ ಇದೆ, ಅದರ ಹೆಸರು ಜಿಮ್ಮಿ ಅಂತ. ಮದುವೆ ಆದ ಮೇಲೆ ತುಲ್ಲಿಗೆ ದಂಗಿಸಿಕೊಂಡು ದಂಗಿಸಿಕೊಂಡು ನನಗೆ ಅದೊಂದು ಚಟವಾಗಿ ಬಿಟ್ಟಿತ್ತು. ಮದುವೆಯ ಹೊಸತರಲ್ಲಿ ನನ್ನ ಗಂಡ ಹಿಗ್ಗ ಮುಗ್ಗ ಎಡಬಿಡದೆ ನನ್ನ ತುಲ್ಲನ್ನು ಹರಿದು ಹಿಪ್ಪೆ ಮಾಡಿ ಬಿಟ್ಟಿದ್ದ. ರಾತ್ರಿ ಹಗಲು ಅಂತಾನೂ ನೋಡುತ್ತಿರಲಿಲ್ಲ. ಸರಿಸುಮಾರು ಮದುವೆಯಾದ ಒಂದು ತಿಂಗಳಿಗೆ ನನ್ನ ತುಲ್ಲು ಮತ್ತು ಮೊಲೆಗಳು ಬಲೂನಿನಂತೆ ಉಬ್ಬಿಕೊಂಡವು. ಇನ್ನು ಕುಂಡೆಯಂತೂ ಕೇಳೋದೇ ಬೇಡ, ಎಷ್ಟು ದೊಡ್ಡ ಕಾಚ ಹಾಕಿಕೊಂಡರೂ ಪಿಟ್ ಆಗುತ್ತಿತ್ತು. ಹೀಗೆ ಪ್ರತಿದಿನ ನನ್ನ ಸಾಮಾನಿಗೆ ಕೀರ್ತಿದ್ದವನು ದಿನ ಕಳೆದಂತೆ ಅವನಿಗೆ ತುಲ್ಲು ಕೆಯ್ಯೋದರಲ್ಲಿ ಇರೋ ಆಸಕ್ತಿ ಕಡಿಮೆಯಾಗುತ್ತಾ ಹೋಯಿತು. ಜಾಸ್ತಿ ಅಂದರೆ ವಾರಕ್ಕೆ 2 ಬಾರಿ ಕೆಯ್ಯುತ್ತಿದ್ದ. ಆದರೆ ನನಗೆ ಕಡಿಮೆ ಅಂದರೂ ವಾರಕ್ಕೆ 6 ಬಾರಿ ಆದರೂ ಕೇಯಿಸಿಕೊಳ್ಳಲೇಬೇಕು. ಪ್ರತಿದಿನ ರಾತ್ರಿ ಮಲಗುವಾಗ ತುಲ್ಲಿಗೆ ಸಾಮಾನು ಹಾಕಿ ಹೊಡೆಸಿಕೊಂಡು ರಸ ಇಳಿಸದಿದ್ದರೆ ನಿದ್ದೆನೇ ಬರುತ್ತಿರಲಿಲ್ಲ. ಹೀಗೆ ಒಂದು ದಿನ ನನ್ನ ಗಂಡ ನಾನು 3 ದಿನ ಮನೆಗೆ ಬರಲ್ಲ, ಬೇರೆ ಕಡೆ ಕೆಲಸ ಇದೆ ಎಂದು ಹೋದ. ಆಗ ನನಗೆ ಬೇಜಾರಾಯಿತು. ಮನೆಯಲ್ಲಿ ನಾನು ಮತ್ತು ಮಗಳು ಮಾತ್ರ. ಅವತ್ತು ರಾತ್ರಿ ಮಲಗಿದಾಗ ಗಂಡನ ತುಣ್ಣೆಯ ನೆನಪೇ ಆಗುತ್ತಿತ್ತು. ಆಗ ನೈಟಿಯನ್ನು ಮೇಲೆ ಎತ್ತಿ ಬಣ್ಣದ ಕಾಚದೊಳಗೆ ಕೈ ಹಾಕಿ ಉಬ್ಬಿದ ನನ್ನ ತುಲ್ಲನ್ನು ಉಜ್ಜುತ್ತಾ ಮಧ್ಯ ಬೆರಳನ್ನು ಹೊಟ್ಟೆ ಒಳಗೆ ಹಾಕಿ ಮೇಲೆ ಕೆಳಗೆ ಮಾಡಲು ಶುರು ಮಾಡಿದೆ. ತುಲ್ಲಿನಿಂದ ಜಾರುವ ಸಿಹಿಯಾದ ತಿಳಿ ರಸ ಏನೋ ಇಳಿಯುತ್ತಿತ್ತು. ಆದರೆ ಚೂರು ತೃಪ್ತಿ ಸಿಗುತ್ತಿರಲಿಲ್ಲ. ಮಗಳಿಗೆ ಆಗ ನಿದ್ದೆ ಬಂದಿತ್ತು. ನಾನು ಕೂಡಲೇ ಎದ್ದು ಬಾತ್ರೂಮಿಗೆ ಹೋಗಿ ನನ್ನ ನೈಟಿ ತೆಗೆದು ಕಾಚದೊಳಗೆ ಕೈ ಹಾಕಿಕೊಂಡೆ. ತುಲ್ಲು ಆಗಲೇ ಒದ್ದೆ ಆಗಿ ಬಿಟ್ಟಿತ್ತು. ಅವತ್ತು ನಮ್ಮ ಮನೆಯಲ್ಲಿ ಯಾರಾದರೂ ಬೇರೆ ಗಂಡಸು ಬಂದಿದ್ರೆ ನಾನು ಖಂಡಿತವಾಗಿ ತುಲ್ಲು ಕೊಡ್ತಿದ್ದೆ. ಕಾರಣ ನನಗೆ ಅಷ್ಟು ಮೂಡ್ ಬಂದಿತ್ತು. ಕಾಚದೊಳಗೆ ಕೈ ಹಾಕಿಕೊಂಡವಳು ಇನ್ನೊಂದು ಕೈಯಿಂದ ಬ್ರಾ ಬಿಚ್ಚಿ ತುಲ್ಲೊಳಗೆ ಬೆರಳು ಹಾಕೊಂಡು ಆ ಅಂತ ಮುಲುಗುತ್ತಾ ಕಾಚ ಕೂಡ ತೆಗೆದುಬಿಟ್ಟು ಸಂಪೂರ್ಣ ಬೆತ್ತಲೆಯಾದೆ. ಎಡಗೈನಿಂದ ಮೊಲೆ ಹಿಚುಕಿಕೊಳ್ಳುತ್ತಾ.
ಬಲಗೈನ ಮಧ್ಯ ಬೆರಳನ್ನು ತೂತಿನೊಳಗೆ ಹಾಕಿಕೊಂಡು ಚಿಕ್ಕದಾಗಿ ಸೌಂಡ್ ಬರುವ ಹಾಗೆ ಹೊಡೆದುಕೊಳ್ಳುತ್ತಾ ಆ ಆ ಅಂತ ನರಳಲು ಆರಂಭಿಸಿದೆ. ಸುಮಾರು 10 ನಿಮಿಷ ಆದ ಮೇಲೆ ನನ್ನ ತಂಗಿಯ ತೂತಿನಿಂದ ರಸ ಬಂತು, ಆದರೆ ಸುಖ ಮಾತ್ರ ಸಿಕ್ಕಿಲ್ಲ. ಆಮೇಲೆ ಬಟ್ಟೆ ಹಾಕಿಕೊಂಡು ಹೋಗಿ ಮಲಗಿದೆ. ಮಾರನೇ ದಿನ ಮಧ್ಯಾಹ್ನ ಊಟ ಮುಗಿದ ನಂತರ ಮೊಬೈಲ್ನಲ್ಲಿ ಮಾಡುವ ವಿಡಿಯೋವನ್ನು ನೋಡಲು ಶುರು ಮಾಡಿದೆ. ಒಬ್ಬ ಕರಿ ಕಪ್ಪು ಗಂಡಸು ಬಿಳಿ ಹುಡುಗಿಯ ಸಾಮಾನನ್ನು ನೆಕ್ಕಿ ನೆಕ್ಕಿ ಅವನ ತುಣ್ಣೆಯನ್ನು ನುಗ್ಗಿಸುತ್ತಿದ್ದ. ಆಗ ನನಗೆ ತುಂಬಾನೇ ಆಸೆ ಆಯಿತು. ನೈಟಿ ಎತ್ತಿ ನನ್ನ ತುಲ್ಲೊಳಗೆ ಬೆರಳು ಹಾಕಿಕೊಳ್ಳಲು ಶುರು ಮಾಡಿದೆ. ಆದರೆ ಬೆರಳಿನ ಉದ್ದ ಮತ್ತು ದಪ್ಪ ಸಾಕಾಗದೇ ಇದ್ದ ಕಾರಣ ಅಡುಗೆ ಮನೆಗೆ ಹೋಗಿ ಒಂದು ಉದ್ದ ಹಸಿ ಬದನೆಕಾಯಿಯನ್ನು ತಂದು ತುಲ್ಲೊಳಗೆ ಹಾಕಿಕೊಂಡೆ. ಅಬ್ಬಾ, ನನಗೆ ತುಂಬಾ ನೋವಾಯಿತು. ಏನು ಮಾಡೋದು ಅಂತಾನೇ ಗೊತ್ತಾಗಲಿಲ್ಲ. ಆಮೇಲೆ ವಿಡಿಯೋ ನೋಡುತ್ತಿರುವಾಗ ಒಬ್ಬಳು ನಾಯಿಯಿಂದ ಹೊಡೆಸಿಕೊಳ್ಳುವ ವಿಡಿಯೋ ಸಿಕ್ಕಿತು. ನೋಡೋಣ ಅಂತ ಓಪನ್ ಮಾಡಿದೆ. ಆಗ ಆ ಹುಡುಗಿ ಅವಳ ಮನೆ ನಾಯಿ ಎದುರೇ ಅವಳ ಎಲ್ಲಾ ಬಟ್ಟೆಯನ್ನು ತೆಗೆದು ಬರೀ ಮೈನಲ್ಲಿ ಸೋಫಾದ ಮೇಲೆ ಕುಳಿತು ಕಾಲು ಅಗಲ ಮಾಡಿ ನಾಯಿಗೆ ಅವಳ ತೂತನ್ನು ತೋರಿಸಿದಳು. ಆಗ ಅದು ಓಡಿ ಬಂದು ಅವಳ ಸಾಮಾನನ್ನು ಚಪ್ಪರಿಸಿ ನೆಕ್ಕಲು ಶುರು ಮಾಡಿತು. ಆಮೇಲೆ ಅವಳು ಮಲಗಿ ಹಿಂದಿನ ಕುಂಡೆ ಭಾಗವನ್ನು ಎತ್ತಿಕೊಟ್ಟಳು. ನೆಕ್ಕುತ್ತಿರುವಾಗಲೇ ನಾಯಿಯ ಸಾಮಾನು ಹೊರಗೆ ಬಂದು ನಿಗುರಿಕೊಂಡಿತ್ತು. ಕೂಡಲೇ ಅವಳ ಮೈ ಮೇಲೆ ಹತ್ತಿತು. ಇವಳು ಅದರ ಸಾಮಾನನ್ನು ಹಿಡಿದು ತುಲ್ಲಿನೊಳಗೆ ಹಾಕಿಕೊಂಡಳು. ಅದು ನಾಯಿಗೆ ಮಾಡುವಂತೆ ಅವಳ ಮೈ ಮೇಲೆ ಹತ್ತಿ ಪಟಪಟ ಅಂತ ಹೊಡೆದು ಒಳಗೆ ರಸ ಹಾರಿಸಿ ಬಿಟ್ಟಿತು. ಆಗ ನಾನು ಯೋಚನೆ ಮಾಡಿದೆ, ನಮ್ಮ ಮನೆಯ ಜಿಮ್ಮಿಯ ಎದುರು ನಾನು ಬರೀ ಮೈನಲ್ಲಿ ನಿಂತರೆ ನನ್ನ ತೂತನ್ನು ನೆಕ್ಕಿ ನನಗೆ ಸುಖ ಕೊಡಬಹುದು ಅಂತ. ಕೂಡಲೇ ಮೊಬೈಲ್ ಅನ್ನು ಇಟ್ಟು ಜಿಮ್ಮಿ ಅಂತ ಕರೆದೆ. ಅದು ಒಳಗೆ ಬಂತು. ಆಗ ನಾನು ನನ್ನ ನೈಟಿ ಜೊತೆ ಲಂಗ ತೆಗೆದು ಜಮ್ಮಿ ಬಾ ಅಂದೆ. ಆಗ ಅದು ಇನ್ನೂ ಹತ್ತಿರ ಬಂತು. ಕೂಡಲೇ ನನ್ನ ಕಪ್ಪು ಬಣ್ಣದ ಬ್ರಾ ತೆಗೆದು ಚಡ್ಡಿಯನ್ನು ಕಳಚಿ ಅದರ ಎದುರು ಬರೀ ಮೈನಲ್ಲಿ ನಿಂತೆ. ನನ್ನ ನಯವಾದ ಬಿಳಿ ತೊಡೆಯ ಮಧ್ಯ ಕಪ್ಪು ಸಾಮಾನು ಸುಂದರವಾಗಿ ಕಾಣುತ್ತಿತ್ತು. ನಾಯಿ ಕುಳಿತು ನನ್ನನ್ನೇ ನೋಡುತ್ತಿತ್ತು. ಆಗ ನಾನು ಸೋಫಾದ ಮೇಲೆ ಕುಳಿತು ಕಾಲು ಅಗಲ ಮಾಡಿ ತುಲ್ಲನ್ನು ಜಮ್ಮಿಗೆ ತೋರಿಸಿದೆ. ಅದು ಇದುವರೆಗೂ ಯಾವ ನಾಯಿಗೆ ಮಾಡಿಲ್ಲ. ನನ್ನ ಸಾಮಾನು ನೋಡಿ ಅದಕ್ಕೆ ಹೆಣ್ಣು ನಾಯಿಯ ಸಾಮಾನು ನೋಡಿದಂತಾಗಿ ಬಾಲ ಅಲ್ಲಾಡಿಸುತ್ತಾ ಓಡಿ ಒಂದು ತುಲ್ಲನ್ನು ನೆಕ್ಕಲು ಶುರು ಮಾಡಿತು. ನಾನು ಎಣಿಸಿಯೇ ಇರಲಿಲ್ಲ ಜಿಮ್ಮಿ ನನ್ನ ತೂತನ್ನು ನೆಕ್ಕುತ್ತದೆ ಅಂತ. ನನ್ನ ತುಲ್ಲಿನಿಂದ ರಸ ಇಳಿಯುತ್ತಿದ್ದರಿಂದ ಅದಕ್ಕೆ ಘಮ ಘಮ ಪರಿಮಳ ಬಂತು ಅನಿಸುತ್ತೆ. ಇಳಿದ ರಸವನ್ನೆಲ್ಲ ಚಪ್ಪರಿಸಿ ಕುಡಿದು ಚೆನ್ನಾಗಿ ನೆಕ್ಕುತ್ತಿತ್ತು. ನನಗೆ ಏನೋ ಒಂಥರ ಸುಖ. ಅದರ ಸಾಮಾನು ಏನಾಗಿದೆ ಅಂತ ಕೆಳಗೆ ನೋಡಿದೆ. ಆದರೆ ಸ್ವಲ್ಪವೂ ಹೊರಗೆ ಬಂದಿರಲಿಲ್ಲ. ಆಗ ನನಗೆ ಬೇಜಾರಾಯಿತು, ಇದರ ಸಾಮಾನು ನನ್ನ ತೂತಿನೊಳಗೆ ಹೋಗಲ್ಲ ಅಂತ. ನೋಡೋಣ, ವಿಡಿಯೋದಲ್ಲಿ ಆ ಹುಡುಗಿ ಮಾಡಿದಂತೆ ಒಂದು ಸಲ ಮಾಡಿ ನೋಡುತ್ತೇನೆ, ಅದಕ್ಕೆ ಆಸೆಯಾಗಿ ಹತ್ತಿದರೂ ಹತ್ತಬಹುದು ಅಂತ. ಆಮೇಲೆ ಅವಳ ಹಾಗೆ ನಾನು ಸಹ.
ನೆಲದ ಮೇಲೆ ಮಲಗಿ ಕುಂಡೆ ಭಾಗವನ್ನು ಎತ್ತಿ ಜಿಮ್ಮಿಗೆ ತೋರಿಸಿದೆ. ಆಗ ಅದು ನನ್ನ ತುಲ್ಲನ್ನು ಮತ್ತೆ ನೆಕ್ಕಲು ಶುರು ಮಾಡಿತು. ಮುಂದಿನ ತೂತು ನೆಕ್ಕುವಾಗ ಅದಕ್ಕೆ ನನ್ನ ಹಿಂದಿನ ತೂತಿನ ಪರಿಮಳ ಬಂತು ಅನಿಸುತ್ತೆ. ಆಗ ಎರಡು ತೂತನ್ನು ಚೆನ್ನಾಗಿ ನೆಕ್ಕಿ ಒಂದೇ ಸಲ ನಾಯಿಯ ಮೈ ಮೇಲೆ ಹತ್ತಿದಂತೆ ನನ್ನ ಮೈ ಮೇಲೆ ಹತ್ತಿ ಹೊಡೆಯಲು ಶುರು ಮಾಡಿತು. ಹೊಡೆಯುತ್ತಾ ಹೊಡೆಯುತ್ತಾ ಅದರ ಸಾಮಾನು ಉದ್ದವಾಗುತ್ತಾ ಬಂತು. ಆದರೆ ನನ್ನ ತುಲ್ಲಿನೊಳಗೆ ಇನ್ನೂ ಹೋಗಿರಲಿಲ್ಲ. ನಾನು ಆಗ ಕೆಳಗಿನಿಂದ ಬಗ್ಗಿ ನೋಡಿದೆ. ಅಬ್ಬಬ್ಬಾ! ಅದರ ಸಾಮಾನು ಒಳ್ಳೆ ಕೆಂಪು ಕೆಂಪಾಗಿ 6 ಇಂಚು ಬೆಳೆದಿತ್ತು. ನಾನು ಕೂಡಲೇ ನಿಗುರಿದ ಸಾಮಾನನ್ನು ಕೈನಲ್ಲಿ ಹಿಡಿದುಕೊಂಡು ಒಳಗೆ ಹಾಕಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಜಿಮ್ಮಿ ಮಾತ್ರ ನನ್ನ ಕುಂಡೆಗೆ ಪಟ ಪಟ ಅಂತ ಹೊಡೆಯುತ್ತಲೇ ಇತ್ತು. ಹಾಗಾಗಿ ಒಳಗೆ ಹಾಕಿಕೊಳ್ಳಲು ಕಷ್ಟ ಆಯಿತು. ಆಮೇಲೆ ಗಟ್ಟಿ ಮಾಡಿ ಹಿಡಿದು ತುದಿಯನ್ನು ಮೆಲ್ಲಗೆ ತುಲ್ಲಿನೊಳಗೆ ಬಿಟ್ಟೆ. ಅದು ಹೊಡೆಯುವ ವೇಗಕ್ಕೆ ಒಂದೇ ಸಲ 6 ಇಂಚಿನ ಕೆಂಪು ತುಣ್ಣೆ ನನ್ನ ತುಲ್ಲಿನೊಳಗೆ ನುಗ್ಗಿತು. ಆಗ ನಾನು ಆ ಅಂತ ಜೋರಾಗಿ ಕೂಗಿದೆ. ಜಿಮ್ಮಿಗೆ ನಿಗುರಿದ ಸಾಮಾನು ಒಳಗೆ ಹೋಯಿತು ಅಂತ ಗೊತ್ತಾಯಿತು ಅನಿಸುತ್ತೆ. ಆಗ ಇನ್ನೂ ಜೋರಾಗಿ ಹೊಡೆಯಲು ಶುರು ಮಾಡಿತು. ನನಗೆ ಆಗ ಗಂಡ ಹಿಂದಿನಿಂದ ನನ್ನ ಕುಂಡೆಗೆ ಹೊಡೆಯುವಾಗ ಸಿಗುವ ಸುಖ ಸಿಗೋದಕ್ಕೆ ಶುರು ಆಯಿತು. ನನ್ನ ಕುಂಡೆಯ ಭಾಗ ತುಂಬಾ ದೊಡ್ಡದು, ಹಾಗಾಗಿ ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಿತ್ತು. ಜಿಮ್ಮಿ ಏನೋ ಪಟ್ಪಟ್ ಅಂತ ಚೆನ್ನಾಗಿ ಬಾರಿಸುತ್ತಿತ್ತು. ನಾನು ಮೊದಲೇ ವಿಡಿಯೋ ನೋಡಿದ್ದೆ, ಹಾಗಾಗಿ ನನಗೆ ಜಾಸ್ತಿ ಹೊತ್ತು ಹೊಡೆಸಿಕೊಳ್ಳಲು ಆಗುವುದಿಲ್ಲ ಅಂತ ಗೊತ್ತಿತ್ತು. ಜಿಮ್ಮಿಯ ಸಾಮಾನು ಬೆಳೆದು ತುಲ್ಲಿನ ಆಳಕ್ಕೆ ನುಗ್ಗುತ್ತಿತ್ತು. ಆಗ ನನಗೆ ತಡೆಯಲು ಆಗಲಿಲ್ಲ. ನಾನು ಆ ಆ ಅಂತ ನರಳುತ್ತಾ ರಸ ಹಾರಿಸಿ ಬಿಟ್ಟೆ. ಅಷ್ಟರಲ್ಲಿ ಜಿಮ್ಮಿ ಪಟ ಪಟ ಹೊಡೆಯುವುದನ್ನು ನಿಲ್ಲಿಸಿ ಬಿಟ್ಟಿತು. ನನಗೆ ಗೊತ್ತಾಯಿತು ಅದು ನನ್ನ ತುಲ್ಲಿನೊಳಗೆ ರಸ ಬಿಟ್ಟಿದೆ ಅಂತ. ರಸ ಬಿಟ್ಟ ಮೇಲೆ ಅದಕ್ಕೆ ಸಾಮಾನು ಹೊರಗೆ ತೆಗೆಯಲು ಆಗಲಿಲ್ಲ. ವಿಡಿಯೋದಲ್ಲಿ ಆ ಹುಡುಗಿ ತೂತಿನೊಳಗೆ ರಸ ಬಿಟ್ಟ ಮೇಲೆ ಹೇಗೆ ಜಾಯಿಂಟ್ ಆಗಿತ್ತೋ ಹಾಗೆ ಜಿಮ್ಮಿಯ ಸಾಮಾನು ನನ್ನ ತುಲ್ಲೊಳಗೆ ನುಗ್ಗಿ ಗಂಟು ಬಿದ್ದಿತು. ಹೊರಗೆ ಬರಬೇಕೆಂದರೆ 4ರಿಂದ 5 ನಿಮಿಷ ಕಾಯಬೇಕಿತ್ತು. ನನಗಂತೂ ಒಳ್ಳೆ ಸುಖ ಸಿಕ್ಕಿತು. ಸ್ವಲ್ಪ ಹೊತ್ತು ಆದ ಮೇಲೆ ಅದರ ಸಾಮಾನು ಹೊರಗೆ ಬಂತು. ಬಗ್ಗಿ ನೋಡಿದರೆ 6 ಇಂಚು ಉದ್ದ ನೇತಾಡುತ್ತಿತ್ತು. ನಂತರ ನಾನು ಕುಳಿತೆ. ಆಗ ರಸ ಪೂರ್ತಿ ನೆಲದ ಮೇಲೆ ಇಳಿಯಿತು. ಹೀಗೆ ನನ್ನ ಗಂಡ ಇಲ್ಲದಿದ್ದಾಗ ಜಿಮ್ಮಿಯ ಹತ್ತಿರ ಮಾಡಿಸಿಕೊಂಡು ತೃಪ್ತಿ ಪಡುತ್ತಿದ್ದೆ. ಆಮೇಲೆ ಅದು ಬೇಜಾರಾಗಿ ಇಬ್ಬರು ಎಳೆ ವಯಸ್ಸಿನ ಹುಡುಗ ಸಿಕ್ಕೇ ಬಿಟ್ಟ. ಆ ಕಥೆಯನ್ನು ಮತ್ತೊಂದು ದಿನ ಹೇಳುತ್ತೇನೆ.